ಹೈ, ನಮ್ ತಾತ ಯಾಕೆ ಹಿಂಗೋಡ್ ಬತ್ತವ್ರಲ್ಲ?
ಏನ್ಲ ಆಯ್ತು ಅವನ್ಗೆ? ಬಾವ, ಏನಾಯ್ತು ಬಾವ? ಯಾಕೆಲ್ಲ ಪಂಚಾಯತಿ ಕಟ್ಟಕ್ ಬಂದಿದ್ರ? ಬಾವ ಏನಾಯ್ತು?
ಮರ
ಮರ ಏನ್ ಮಾಡ್ದ? ಮರ ಏನ್ ಮಾಡ್ದ ಬಾವ?
ಮಗು ಅಳ್ತೈತೆ ಅಂತ ನಿಮ್ಮ ಅಕ್ಕ ಹಾಲ್ ಕುಡ್ಸಕ್ ಹೋಯ್ತಿದ್ರೆ ಗೊಡ್ಡ ಸಕರು ಹಾಕಿರೋದೇ ಹೆಚ್ಚು, ನಿನಗೆ ಹಾಲ್ ಬೇರೆ ಬರ್ತದ. ನನ್ ಮುಂದೆ ಕರ್ ತೋರ್ಸೋದ ಕೆಡ್ದಾಗ ಮಾತಾಡೋದೆ. ಬಿಡಲ್ಲ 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 ನಿನ್ ತಪ್ಪ ಯಾತೀನಿ ಬಿಟ್ಬಿಡ್ಲಾ ಬಿಟ್ಬಿಡ್ಲಾ.
ಯಾವ ಜಾಗದಲ್ಲಿ ನೀ ಏನ್ ಮಾಡ್ತಾ ಇವ್ನಿ ಅನ್ನೋ ಪ್ರಜ್ಞೆ ಇದೆಯಲ್ಲ ನಿಂಗೆ?
ನಮ್ಮ ಅಕ್ಕನ ಹೆಣ್ತನದ ಬಗ್ಗೆ ಕೇವಲವಾಗಿ ಮಾತಾಡೋನೆ ಅವನು.
ಅವನು ಸಾವಿರ ಮಾತಾಡ್ಲಿ, ಅದನ್ ಕೇಳಕ್ಕೆ ನಾನಿವ್ನಿ ಪಂಚಾಯತಿ ಅದೇ ಶಿಕ್ಷೆ ಕೊಡಕ್ಕೆ ನೀನ್ಯಾವ ದೊಡ್ಡ ನಾಯಕ ಅಂತ.
ಮನೆ ಹೆಣ್ಮಕ್ಳ ಬಗ್ಗೆ ನಾಲ್ಗೆ ಹರಿಬಿಟ್ಟವನ ದಂಡ್ಸೋದಿಕ್ಕೆ ದೊಡ್ಡ ಮನ್ಸನೇ ಆಗ್ಬೇಕಾಗಿಲ್ಲ ದಣಿ. ಸ್ವಾಭಿಮಾನ ಇರೋ ಯಾವ ಗಂಡ್ಸಾದ್ರೂ ಸರಿನೇ.
ಗಂಡ್ಸು ಅಂತ ಮೇಲೂ ಕೀಳು, ಜಾತಿ ಕುಲ, ದೊಡ್ಡವರು ಚಿಕ್ಕವರು ಅಂದೆ ಯಾರನ್ನಾದ್ರೂ ದಂಡಿಸ್ಬಿಡ್ತೀಯಲ್ಲ.
ಮೇಲ್ ಅನ್ಸ್ಕೊಂಡವರು ಮೇಲ್ಪಂಕ್ತಿ ಆಗಿರ್ಬೇಕು, ದೊಡ್ಡವ್ರು ಅನ್ಸ್ಕೊಂಡವರು ದೊಡ್ಡತನ ತೋರಿಸ್ಬೇಕು. ಜಾತಿ ಕುಲನ ನಾಲ್ಗೆ ನಡವಳಿಕೆ ಹೇಳ್ಬೇಕೆ ಹೊರತು ಹುಟ್ಟಲ್ಲ ದಣಿ.
ಮುಚ್ಚಿನ ಬಾಯ್ನ, ನನಗೆ ಉಪದೇಶ ಮಾಡೋದಕ್ ಬಂದ್ಬಿಟ್ಟ ಅವನು. ನಿಮ್ಮ ಅಕ್ಕನ್ ಮೈ ಮುಟ್ಟದ್ನ? ಮತ್ತೆ ನೀನೇನ್ ಅವ್ರ ಮೈ ಮುಟ್ದೆ?
ನಮ್ಮಕ್ಕನ ಕೆಟ್ಟ ಕಣ್ಣಿಂದ ನೋಡಿದಕ್ಕೆ ಅವ್ನ್ ಕಣ್ ಕಿತ್ತಾಕಿವ್ನಿ. ಮೈ ಮುಟ್ಟಿದಿದ್ರೆ ಅವನ್ ತಲೆನ ಹಚ್ತಾ ಇತ್ತು.